ಶ್ರಾವಣಿಯ ಕಣ್ಣು ಮಾತ್ರ ಕರಾರುವಕ್ಕಾಗಿ ಪತ್ರಿಕೆಯ ಮೇಲೆ ಬಂದಿದ್ದ ಸುದ್ದಿಯ ಮೇಲೆ ಸರಿದಾಡಿದ್ವು. ಸನ್ನಿವೇಶ ಬದಲಾಗ್ತಾ ಇದೆ. ಅದಾದ 15 ನಿಮಿಷಗಳಿಗೆ ಸರಿಯಾಗಿ ಶ್ರಾವಣಿಯ ಬಂಗಲೆಯ ಫೋನು ಮೊರೆಯತೊಡಗಿತು. ಆಗಷ್ಟೇ ಬಂಗಲೆಯೊಳಕ್ಕೆ ಬಂದಿದ್ದ ಗಿರಿಬಾಬುವಿನ ಕಿವಿಗಳು ಚುರುಕಾದವು, ಕಣ್ಣು ಕದಲಾಡಿದವು. ಶ್ರಾವಣಿ ಬೆಂಗಳೂರಿನಲ್ಲೇ ಇದ್ದಾಳೆ, ಅವನಿಗೆ ಅದು ಖಾತರಿಯಾಗಿತ್ತು. ಆದರೆ ದಿನಪತ್ರಿಕೆಗಳನ್ನ ಓದುತ್ತಾಳ? ಓದಿದ್ದರೆ ಮಾತ್ರ ಕೆಲವೇ ನಿಮಿಷಗಳಲ್ಲಿ ಬಂಗಲೆಗೆ ಒಂದು ಫೋನ್ ಮಾಡ್ತಾಳೆ. ಅಮ್ಮ ಕಣ್ಮರೆಯಾಗಿದ್ದಾಳಾ? ಶ್ರಾವಣಿಯ ಮನೆಯ ಆಗುಹೋಗುಗಳ ಬಗ್ಗೆ ಅತಿ ಚಿಕ್ಕ ಮಾಹಿತಿ ಇದ್ದವರು ಕೂಡ ಆ ಪುಟ್ಟ ಸುದ್ದಿ ಓದಿದ ತಕ್ಷಣ ಇದು ಈ ಬಂಗಲೆಯದೇ ಸುದ್ದಿ ಎಂಬುದು ಅರ್ಥವಾಗುವಂತೆ ತಾನು ಪತ್ರಿಕೆಗಳಲ್ಲಿ ಮಧ್ಯವಯಸ್ಕ ಶ್ರೀಮಂತ ವಿಧವೆಯ ಕಣ್ಮರೆ ಎಂಬ ಸುದ್ದಿ ಬರೆಸಿದ್ದಾನೆ. ಅದಕ್ಕಾಗಿ ತಾನು ಮಾಡಿದ ಖರ್ಚು ಕಡಿಮೆ ಏನಲ್ಲ. ಹಾಗಂತ ಒಂದು ಕಂಪ್ಲೇಂಟ್ ಬಂದಿದೆ, ಅದ್ರ ಬಗ್ಗೆ ತನಿಖೆ ಮಾಡ್ತಿದ್ದೀವಿ. ತನಿಖೆ ಒಂದು ಹಂತಕ್ಕೆ ಬರೋ ತನಕ ವಿವರಗಳನ್ನು ತಿಳಿಸೋಕ್ಕಾಗಲ್ಲ ಎಂದು ಯಶವಂತಪುರದ ಇನ್ಸ್ಪೆಕ್ಟರ್ನ ಬಾಯಲ್ಲಿ ಹೇಳಿಸೋದಕ್ಕೆ ಅದಕ್ಕೇನು ಕಡಿಮೆ ಖರ್ಚಾಯ್ತೆ? ಅವನಿಗೆ ಗೊತ್ತು, ಶ್ರಾವಣಿ ಹಾಗೆಲ್ಲ ನೇರವಾಗಿ ಬಂಗಲೆಗೆ ಫೋನ್ ಮಾಡೋದಿಲ್ಲ. ಮೊದಲು ಯಶವಂತಪುರದ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಖಚಿತಪಡಿಸ್ಕೊಳ್ತಾಳೆ. ಅಲ್ಲೂ ಕೂಡ ಫೋನು ಎಲ್ಲಿಂದ ಬಂತು ಎಂಬುದನ್ನು ತಿಳಿದುಕೊಂಡು ತನಗೇ ನೇರವಾಗಿ ತಿಳಿಸುವಂತಹ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲಿ ವಿಷಯ ಖಚಿತವಾದ ಮೇಲೆ ಶ್ರಾವಣಿ ಬಂಗಲೆಗೆ ಫೋನ್ ಮಾಡದೆ ಇರಲಾರಳು ಅಂತ ಗಿರಿಬಾಬುವಿಗೆ ಗೊತ್ತಿತ್ತು. ಅವನಂದುಕೊಂಡಂತೆಯೇ ಈಗ ಫೋನ್ ಬರ್ತಾ ಇದೆ. ನಡುಮನೆಯಿಂದ ಬಂದು ಟೇಬಲ್ಲಿನ ಮೇಲೆ ಒಂದೇ ಸಮನೆ ಬಡಿದುಕೊಳ್ಳುತ್ತಿದ್ದ ಫೋನನ್ನ ಮೃಣಾಲಿನಿ ಎತ್ತಿಕೊಳ್ಳುವ ಮೊದಲೇ ಗಿರಿಬಾಬು ಕಾರ್ಡ್ಲೆಸ್ ಫೋನ್ ಎತ್ತಿಕೊಂಡ. ಹಲೋ ಅಂದಿತು ಅತ್ತಲಿನ ದನಿ. ಮಾತನಾಡುತ್ತಿರುವವಳು ಶ್ರಾವಣಿ ಅಲ್ಲ, ವಳ್ಳಿ. ಅವಳು ಬೆಂಗಳೂರಿನಲ್ಲಿಲ್ಲ, ಕೊಚ್ಚಿನ್ನಿಂದ ಮಾತನಾಡ್ತಾ ಇದ್ದಾಳೆ. ಸುದ್ದಿ ಪ್ರಕಟವಾಗಿರುವುದು ಕೇವಲ ಬೆಂಗಳೂರಿನ ಪತ್ರಿಕೆಗಳಲ್ಲಿ. ಹಾಗಾದರೆ ವಳ್ಳಿ ಯಾಕೆ ಫೋನ್ ಮಾಡಿದ್ಲು? ಆಂಟಿ ಇದ್ದಾರಾ ಅಂಕಲ್? ನಾನು ವಳ್ಳಿ ಮಾತಾಡ್ತಾ ಇರೋದು. ದೊಡ್ಡ ದನಿಯಲ್ಲಿ ಕೂಗಿ ಕೇಳುತ್ತಿದ್ದಳು ವಳ್ಳಿ. ಅವಳ ದನಿಯಲ್ಲಿನ ನಾಟಕೀಯತೆ ಗಿರಿಬಾಬುವಿಗೆ ತಕ್ಷಣ ಅರ್ಥವಾಗಿ ಹೋಯಿತು. ಶ್ರಾವಣಿಯ ನಿರೀಕ್ಷೆಗೆ ಮೀರಿದ ಚಾಣಾಕ್ಷತನ ಕೂಡ. ಅವಳ ಈ ಮೂವ್ ಕಂಡು ಗಿರಿಬಾಬು ನಿಜಕ್ಕೂ ದಿಗ್ಭ್ರಾಂತನಾಗಿ ಹೋದ. ತಾನು ಊಹೆ ಮಾಡಿದಂತೆಯೇ ಶ್ರಾವಣಿ ಬೆಳಗ್ಗೆ ಎದ್ದು ಪತ್ರಿಕೆ ನೋಡಿದ್ದಾಳೆ. ಆದರೆ ತಕ್ಷಣ ರಿಯಾಕ್ಟ್ ಮಾಡಿಲ್ಲ. ಅವಳು ಯಶವಂತಪುರಕ್ಕೂ ಫೋನ್ ಮಾಡಿಲ್ಲ, ಬಂಗಲೆಗೂ ಮಾಡಿಲ್ಲ. ಈ ಹಂತದಲ್ಲಿ ಪ್ರತಿ ಫೋನಿಗೂ ಸರ್ಪಗಾವಲು ಇರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳದಷ್ಟು ದಡ್ಡಿಯಲ್ಲ. ಅವಳು ಕೇರಳದಲ್ಲಿರುವ ತಾನೇ ಕಳಿಸಿದ ತನ್ನ ಗೆಳತಿ ವಳ್ಳಿಗೆ ಫೋನ್ ಮಾಡಿದ್ದಾಳೆ. ಅಲ್ಲಿಂದಲೇ ಬಂಗಲೆಗೊಂದು ಫೋನ್ ಮಾಡಿಸಿ ತನ್ನ ತಾಯಿಯ ಕುರಿತು ವಿಚಾರಿಸುವಂತೆ ಹೇಳಿದ್ದಾಳೆ. ಎಂತಹ ಜಾಣೆ!
ತಾನು ಎಲ್ಲಿದ್ದೇನೆಂಬ ಗುಟ್ಟು ಬಿಟ್ಟು ಕೊಡದ ತಣ್ಣಗಿನ ಕ್ರಿಮಿನಲ್. ಇಷ್ಟಕ್ಕೂ ಅವಳು ಯಾರ ಮಗಳು? ಆಂಟಿ ಇಲ್ವಲ್ಲಮ್ಮ ವಳ್ಳಿ, ಶ್ರಾವಣಿನೂ ಊರಲ್ಲಿಲ್ಲ, ಎಲ್ಲ ಅಯೋಮಯವಾಗ್ಬಿಟ್ಟಿದೆ. ಅಕಸ್ಮಾತ್ ನಿಂಗೆ ಶ್ರಾವಣಿ ಏನಾದರೂ ಫೋನ್ ಮಾಡಿದ್ರೆ ತಕ್ಷಣ ನನಗೆ ಫೋನ್ ಮಾಡಕ್ಕೆ ಹೇಳು. ವಿಷಯ ಸ್ವಲ್ಪ ಸೀರಿಯಸ್ಸು. ನಿನಗೊಬ್ಬಳಿಗೆ ಮಾತ್ರ ಹೇಳ್ತಿದ್ದೀನಿ, ನೀನು ಈ ಮನೆಯವಳೆ ತಾನೆ. ಏನ್ ಗೊತ್ತಾ, ಶ್ರಾವಣಿಯ ತಾಯಿ 2 ದಿನದಿಂದ ಕಾಣ್ತಾ ಇಲ್ಲ. ಗಿರಿಬಾಬು ಅತ್ಯಂತ ಮೆಲುದನಿಯಲ್ಲಿ ಅದೆಷ್ಟು ಜಾಗರೂಕತೆಯಿಂದ ಮಾತನಾಡ್ತಾ ಇದ್ದ ಅಂತಂದ್ರೆ ಅದು ನಡುಮನೆಯ ಒಳಗಿನಿಂದ ಫೋನ್ ತನಕ ಬಂದು ವಾಪಸ್ ಹೋಗುತ್ತಿದ್ದ ಮೃಣಾಲಿನಿಗೂ ಕೇಳಿಸಲಿಲ್ಲ. ಆದರೆ ಶಿಶಿರ್ ಕೇಳಿಸಿಕೊಂಡ. ಒಳ್ಳೆಯ ಟೆಲಿಫೋನ್ ಡಿಸ್ಕನೆಕ್ಟ್ ಆಗ್ತಾ ಇದ್ದಂತೆಯೇ ಬಂಗಲೆಗೆ ಮತ್ತೊಂದು ಫೋನ್ ಬಂತು. ಬಂದದ್ದು ಟೆಲಿಫೋನ್ ಎಕ್ಸ್ಚೇಂಜ್ನಿಂದ. Call was from Cochin sir. Telephone operator ಅತ್ಯಂತ ವಿನಯಪೂರ್ವಕ ದನಿಯಲ್ಲಿ ಗಿರಿಬಾಬುವಿಗೆ ವರದಿ ನೀಡ್ತಾ ಇದ್ದ. ಈ ಮನುಷ್ಯನ ಕಾಂಟ್ಯಾಕ್ಟ್ಗಳು ಎಲ್ಲಿಂದ ಎಲ್ಲಿ ತನಕ ಇವೆ? ಶಿಶಿರ್ ಚಂದ್ರ ಆಶ್ಚರ್ಯದಿಂದ ಸ್ತಬ್ಧನಾಗಿದ್ದ. ಏನೇನು ಸಂಪಾದನೆ ಇಲ್ಲದೆ ಈವರೆಗಿನ ಜೀವನವನ್ನ ಜಗನ್ಮೋಹನ್ ರಾವ್ನ ಹಂಗಿನಲ್ಲಿ ಆತನ ಮನೆಯಲ್ಲಿ ಈ ತನಕ ಕಳೆದಿರುವ ಗಿರಿಬಾಬು ಎಂಬ ಈ ಮಧ್ಯವಯಸ್ಕನನ್ನ ಎಷ್ಟು ಹತ್ತಿರದಿಂದ ನೋಡಿದರೂ ಇವನೊಬ್ಬ ಸಾತ್ವಿಕ ಅಂತಲೇ ಅನಿಸುತ್ತೆ. ಆದರೆ ಗಿರಿಬಾಬು ಸದ್ದಿಲ್ಲದೆ ಒಂಟಿ ಸಲಗದಂತಿದ್ದ ಜಗನ್ಮೋಹನ್ ರಾವ್ನ ಕೊಲೆ ಮಾಡಿಸ್ದ. ಅದನ್ನು ಮಾಡಿದ್ದು ಶ್ರಾವಣಿಯ ತಾಯಿ ಎಂಬಂತೆ ನಂಬಿಸಿದ. ಇಡೀ ಪೊಲೀಸ್ ವ್ಯವಸ್ಥೆಯನ್ನ ಪಳಗಿಸಿ ತನಗೆ ಬೇಕಾದಂತೆ ದಾಖಲೆಗಳನ್ನ ಸೃಷ್ಟಿಸಿದ. ನಾನು ಕಣ್ಣಲ್ಲಿ ನೋಡಿ ಕೂಡ ನೋಡದಿದ್ದ ಕೊಲೆಯನ್ನ ನಾನೇ ಮಾಡಿದ್ದೇನೆ ಅಂತ ನನ್ನ ಬಾಯಿಂದಲೇ ಹೇಳಿಸ್ದ. ಇವನನ್ನ ನಂಬಿಯೇ ಅಲ್ವೇ ನಾನು ಅಮ್ಮನನ್ನ ಬಿಟ್ಟು, ಶ್ರಾವಣಿಯನ್ನ ಬಿಟ್ಟು, ಕಾಲೇಜ್ ಬಿಟ್ಟು, ಫಾದರ್ ದೈವಸಹಾಯಂ ಅವರನ್ನೂ ಬಿಟ್ಟು, ಬೆಂಗಳೂರನ್ನ ಬಿಟ್ಟು ಒರಿಸ್ಸಾದ ಕಲ್ಲಿದ್ದಲು ಗಣಿಗಳ ಆಳಕ್ಕೆ ಇಳಿದದ್ದು? ಅಲ್ಲ, ಕೇವಲ ಈತನ ಮೇಲಿನ ನಂಬಿಕೆ ಅಲ್ಲ ಅದು. ಅದು ಶ್ರಾವಣಿಯ ಮೇಲಿನ ಆಸೆ, ಗೆಲ್ಲುತ್ತೇನೆ ಅಂದುಕೊಂಡಿದ್ದ ಬೆಟ್ಟಿನ ಮೇಲೆ ಮೋಹ, ಗೆಲ್ಲಬೇಕೆಂಬ ಛಲ. ಆದರೆ ಆ ಮೋಹ, ಆಸೆ, ಆ ಛಲ ಅವೆಲ್ಲ ಶ್ರಾವಣಿಯ ಮೇಲಿನ ಸಾಂದ್ರ ಪ್ರೀತಿಯಾಗಿ ಪರಿವರ್ತಿತಗೊಂಡದ್ದು ಯಾವಾಗ? ಇವತ್ತು ಬೆಟ್ ಗೆಲ್ಲಬೇಕೆಂಬ ಛಲ ಉಳಿದಿಲ್ಲ. ಅವಳ ಪ್ರೀತಿ ಅದೇ ಸಾಂದ್ರ ರೂಪದಲ್ಲಿ ದೊರೆತೀತು ಎಂಬ ನಂಬಿಕೆ ಉಳಿದಿಲ್ಲ. ಉಳಿದಿರುವುದು ಒಂದೇ ಆಸೆ, ಶ್ರಾವಣಿಯ ಜೀವ ಉಳಿಸಬೇಕು. ತಾನು ಸತ್ತು ಹೋದರೂ ಪರವಾಗಿಲ್ಲ, ಸತ್ತು ಹೋದ ಎಷ್ಟೋ ವರ್ಷಗಳ ನಂತರ ಬೇಕಾದರೆ ಶ್ರಾವಣಿಗೆ ನನ್ನ ನೆನಪಾಗ್ಲಿ, ನಾನು ಪ್ರೀತಿ ಮಾಡಿದ್ದು ನಿಜ ಅಂತ, ನನ್ನದು ಪ್ರಾಮಾಣಿಕ ಬದುಕು ಅಂತ, ನಾನು ವಂಚಕನಲ್ಲ ಅಂತ ಅದಿನ್ ಯಾವತ್ತಿಗೋ ಅವಳಿಗೆ ಮನವರಿಕೆಯಾಗ್ಲಿ. ಆ ಘಳಿಗೆಯ ತನಕ ಬದುಕುಳಿಯಬೇಕೆಂಬ ತೀವ್ರ ಅಭಿಲಾಷೆಯೂ ಉಳಿದಿಲ್ಲ. ಉಳಿದಿರೋದು ಒಂದೇ ಆಸೆ, ಶ್ರಾವಣಿಗೆ ಏನೂ ಆಗಕೂಡ್ದು.
ಶಿಶಿರ್ನ ಗಮನ ಮತ್ತೆ ಗಿರಿಬಾಬುವಿನತ್ತ ತಿರುಗಿತು. ಇಷ್ಟು ದೊಡ್ಡ ವಂಚಕನನ್ನ ನಾನು ಅಷ್ಟೊಂದಾಗಿ ನಂಬಿದ್ದಾದ್ರೂ ಹೇಗೆ? ಇಡೀ ಬದುಕಿನ ಸೂತ್ರವನ್ನೇ ಅವನ ಕೈಗೆ ಕೊಟ್ಟು ಅವನು ಹೇಳಿದಂತೆ ವರ್ತಿಸಿದ್ದಾದರೂ ಹೇಗೆ? ಏನಾಗಿತ್ತು ನನ್ನ ಬುದ್ಧಿಗೆ? ಇವನೊಬ್ಬ ದೊಡ್ಡ ಮಟ್ಟದ ವಂಚಕ ಅಂತ ನನಗೆ ಅದೇಕೆ ಒಂದೇ ಒಂದು ಸಲಕ್ಕೂ ಅನಿಸಲಿಲ್ಲ? ವಂಚಕರು ಇರೋದೇ ಹಾಗೆ. ಅವರ ಮಾತು ಮನಸ್ಸಿನ ಆಯಕ್ಕೆ ತಾಕುತ್ತವೆ. ಇಲ್ಲದಿದ್ದರೆ ವಂಚನೆಯ ಕದ ತೆರೆದುಕೊಳ್ಳೋದಾದ್ರೂ ಹೇಗೆ? ಅವನು ಅವತ್ತು ಹಾಗೆ ಮಾತನಾಡಿದ್ದ. ಇನ್ನೂ ಅದೆಲ್ಲ ಕಣ್ಣಿಗೆ ಕಟ್ಟಿದಂತೆ ನೆನಪಿದೆ. ಏನದರ ಹೆಸರು? ಹಾ, ಮೊಬೋಸ್ ಬಾರದು. ಸಾಯಂಕಾಲ ಮುಗಿದು ರಾತ್ರಿ ಬಿಚ್ಚಿಕೊಳ್ಳುವ ಘಳಿಗೆ. ಆರ್ಡರ್ ಮಾಡಿದ ಎರಡನೇ ಲಾರ್ಜ್ ವಿಸ್ಕಿಯನ್ನು ಗಿರಿಬಾಬುವೇ ಕುಡಿಯಲು ಆರಂಭಿಸಿದ್ದ. ಅಷ್ಟರಲ್ಲಿ ಮತ್ತೆ ಬಂತು ಫೋನು. ಈ ಬಾರಿ ತಕ್ಷಣ ಗಿರಿಬಾಬು ಫೋನ್ ಎತ್ಕೊಂಡ. ಅತ್ತಲಿಂದ ಮಾತನಾಡ್ತಾ ಇದ್ದಿದ್ದು ಟೆಲಿಫೋನ್ ಆಪರೇಟರ್. ಈ ಮೊದಲು ಬಂದಿದ್ದ, ಗಿರಿಬಾಬು ರಿಸೀವ್ ಮಾಡಿಕೊಳ್ಳದೆ ಸುಮ್ಮನೆ ಬಿಟ್ಟ ನಂಬರ್ ಯಾವುದು ಎಂಬುದನ್ನ ಅವನು ಹೇಳ್ತಾ ಇದ್ದ. ಶಿಶಿರನಿಗೆ ಗಿರಿಬಾಬುವಿನ ತಂತ್ರ ತಕ್ಷಣ ಅರ್ಥವಾಗಿ ಹೋಯಿತು. ಶ್ರಾವಣಿಯ ಫೋನು ಬಂದೇ ಬರುತ್ತೆ. ಅವಳು ಎಲ್ಲಿಂದ ಮಾತನಾಡ್ತಾ ಇದ್ದಾಳೆ ಎನ್ನುವುದು ಅವಳು ಫೋನ್ ಇಟ್ಟ ನಂತರ ಮಾತ್ರ ಗೊತ್ತಾಗುತ್ತದೆ. ಅದರ ಬದಲಿಗೆ ಒಂದು ಕಾಲ್ ರಿಸೀವ್ ಮಾಡದೆ ಇದ್ದು ಬಿಟ್ರಾಯ್ತು, ಅವಳಿರುವ ಜಾಗ ಗೊತ್ತಾಗುತ್ತೆ. ಮನೆಯಲ್ಲಿ ಯಾರು ಫೋನ್ ಎತ್ತುತ್ತಿಲ್ಲ ಅಂತ ಗೊತ್ತಾದ ತಕ್ಷಣ ಹುಡುಗಿ ಕಂಗಾಲಾಗ್ತಾಳೆ, ಡೆಸ್ಪರೇಟ್ ಆಗ್ತಾಳೆ, ಅಮ್ಮನಿಗೆ ಏನಾಯ್ತೋ ಅಂತ ಗಾಬರಿ ಆಗ್ತಾಳೆ. ಖಂಡಿತವಾಗಿಯೂ ಅವಳು ಮತ್ತೆ ಫೋನ್ ಮಾಡ್ತಾಳೆ. ಒಂದಷ್ಟು ಹೊತ್ತು ಅದೇ ಜಾಗದಲ್ಲಿ ಉಳಿಯುತ್ತಾಳೆ. ಅಲ್ಲಿಂದಲೇ ಮತ್ತೆ ಮತ್ತೆ ಟ್ರೈ ಮಾಡ್ತಾಳೆ. ಅವಳಿಗೆ ತಾನಾಗಲಿ ಮೃಣಾಲಿನಿಯಾಗಲಿ ಸಲೀಸಾಗಿ ಫೋನಿಗೆ ಸಿಗಬಾರದು. ಒಂದೇ ಕಡೆ ನಿರ್ದಿಷ್ಟವಾಗಿ ನಿಂತು ಅವಳು ಫೋನ್ ಮಾಡ್ತಾ ಇದ್ರೆ ಅವಳು ಇಂಥ ಕಡೆ ಇದ್ದಾಳೆ ಎಂಬುದು ಪತ್ತೆಯಾಗಿ ಹೋದ್ರೆ ಆಮೇಲೆ ಅದೆಷ್ಟು ಹೊತ್ತಿನ ಕೆಲಸ ಅವಳನ್ನ ಮೃತ್ಯು ಕೂಪಕ್ಕೆ ಎಳೆತರೋದು. ಗಿರಿಬಾಬು ಶ್ರಾವಣಿಯ ಫೋನ್ ರಿಸೀವ್ ಮಾಡಿಕೊಳ್ಳದೆ ಇದ್ದುದಕ್ಕೆ ಅದೇ ಕಾರಣ ಅಂತ ಶಿಶಿರ್ಚಂದ್ರ ನಿರ್ಧರಿಸುತ್ತಿದ್ದಂತೆಯೇ ಮತ್ತೆ ಮೊರೆಯತೊಡಗಿತು ಫೋನು. ಗಿರಿಬಾಬು ಈ ಬಾರಿ ಎರಡನೇ ರಿಂಗಿಗೆ ಫೋನ್ ಎತ್ತಿಕೊಂಡ. ವಸ್ತಾನೋ ವಸ್ತಾನೋ వచ్చేస్తున్నాను, ಬರ್ತೀನಿ ಬರ್ತೀನಿ ಬಂದೇ ಬಿಡ್ತೀನಿ ಅನ್ನುತ್ತಿದ್ದವನ ಗಂಟಲ ಪಸೆ ಆರಿದಂತಿತ್ತು. ಅವನ ಕಣ್ಣುಗಳಲ್ಲಿ ಆತಂಕದ ಮೋಡ. ಗಿರಿಬಾಬು ನಿಂತ ಜಾಗದಲ್ಲೇ ಅಸೌಖ್ಯಗೊಂಡು ನೆಲ ತುಳಿಯುತ್ತಿದ್ದಾನೆ. ಅತ್ತಲಿಂದ ಕೇಳಿಸುತ್ತಿರುವುದು ಒಂದು ವಿಲಕ್ಷಣವಾದ, ವಿಪರೀತ ಒರಟಾದ, ರೋಷ ತಪ್ತ ದನಿ. ಅದು ಚಂಗಳರಾಯುಡುವಿನದ್ದು.
ಆ ಫೋನು ಎಲ್ಲಿಂದ ಬಂದಿತ್ತು? ಯಾಕೆ ರಾಯುಡು ಕ್ರುದ್ಧನಾಗಿದ್ದ? ಅವನೀಗ ಎಲ್ಲಿದ್ದಾನೆ? ಯಾಕೆ ಗಿರಿಬಾಬುವಿನ ಮೇಲೆ ಆಕ್ರೋಶಗೊಂಡಿದ್ದಾನೆ? ನಿರ್ದಯಿ ಹಂತಕನಿಗೆ ಯಾಕಿಂಥ ತಪನೆ? ಅವನು ಆಡಿದ ಮಾತುಗಳು ಪೂರ್ತಿಯಾಗಿ ಅಲ್ಲದಿದ್ದರೂ ಅವುಗಳ ಹಿಂದಿನ ಭಾವವೇನು ಎಂಬುದು ಶಿಶಿರನಿಗೆ ಸ್ಪಷ್ಟವಾಗಿಯೇ ಗೊತ್ತಾಗ್ತಾ ಇತ್ತು. ಒಂದು ಹಂತದಲ್ಲಿ ಅವನ ದನಿ ಬೋನಿಗೆ ಬಿದ್ದು ನಿಸ್ಸಹಾಯಕಗೊಂಡ ಆ ಕಾರಣಕ್ಕಾಗಿಯೇ ರೋಷತಪ್ತವಾದ ಮೃಗದ ಘೀಳಿನಂತೆ ಕೇಳಿಸುತ್ತಿತ್ತು. ನೀನು ಬರ್ತೀಯೋ ನಾನೇ ಬರ್ಲೋ? ಏನಂದ್ಕೊಂಡಿದ್ಯಾ ನೀನು? ನನ್ನ ತಮ್ಮನ ಹೆಣ ಮುಂದಿಟ್ಕೊಂಡು ವ್ಯಾಪಾರ ಮಾಡ್ದವನ್ ನೀನು. ಇಲ್ಲಿ ನನ್ನನ್ನು ಕೂಡಾಕಿ ಆ ಮನೇಲಿ ಮಜವಾಗಿದ್ಯಾ? ಲಂಚ ಕೊಡ್ಕ! ಆತ ಆರ್ಭಟಿಸುತ್ತಿದ್ದ. ಆತನ ತೆಲುಗು ನಯವಾಗಿತ್ತು. ಆದರೆ ಅದನ್ನ ಬಳಸುತ್ತಿದ್ದ ರೀತಿ, ಓಹೋ, ಅದು ದುರ್ಭರ. ಗಿರಿಬಾಬು ನಿಂತ ನಿಲುವಿನಲ್ಲೇ ಕಂಗಾಲಾಗಿದ್ದ. ಹಣೆಯಲ್ಲಿ ಬೆವರ ಸಾಲು, ಕಾಲು ಕುಸಿಯುತ್ತಿವೆಯಾ? ಕೈಲಿದ್ದ ಕಾರ್ಡ್ಲೆಸ್ ಕಂಪಿಸುತ್ತಿದೆ ಎನಿಸಿತು. ಅತ್ತಲಿನ ದನಿ ಇನ್ನೂ ಭೋರ್ಗರೆಯುತ್ತಲೇ ಇತ್ತು. వచ్చేస్తున్నాను, వచ్చేస్తున్నాను ಎಂದು ಬಡಬಡಿಸಿದವನೇ ಕಾರ್ಡ್ಲೆಸ್ ತಂದು ಹಾಲ್ನಲ್ಲಿದ್ದ ಮೇಜಿನ ಮೇಲಿಟ್ಟು, ಮೃಣ, ತಲಬಾಗಿಲು ಹಾಕೋ, ಯಾರು ಬಂದರೂ ತೆಗಿಬೇಡ, ಈಗ ಬರ್ತೀನಿ ಎಂದು ಒಳಮನೆಯಲ್ಲಿದ್ದ ಮೃಣಾಲಿನಿಗೆ ಕೂಗಿ ಹೇಳಿ ಅವಸರ ಅವಸರವಾಗಿ ಗಿರಿಬಾಬು ಹೊರಕ್ಕೆ ಹೊರಟು ಹೋದ. ತಕ್ಷಣ ಮೊರೆಯಿತು ಮತ್ತೊಂದು ಫೋನ್ ಕಾಲ್. ಟೆಲಿಫೋನ್ ಎಕ್ಸ್ಚೇಂಜ್ನಿಂದ ಆಪರೇಟರ್ ಫೋನ್ ಮಾಡ್ತಾ ಇದ್ದ. ನಿಮ್ಮನದೇ ನಂಬರು ಸರ್. ಶಿಶಿರ್ ಚಂದ್ರನ ಕಣ್ಣು ಚುರುಕಾದವು. ಕೈಲಿದ್ದ ಇನ್ಸ್ಟ್ರುಮೆಂಟ್ ಡಿಸ್ಕನೆಕ್ಟ್ ಮಾಡ್ದ. ಕುಳಿತ ಜಾಗದಲ್ಲೇ ಕೊಂಚ ಹಂದಾಡಿದ. ಅಷ್ಟು ಚಿಕ್ಕ ಜಾಗದಲ್ಲಿ ಒಬ್ಬ ಮನುಷ್ಯ ಅಷ್ಟು ದೀರ್ಘ ಸಮಯದ ತನಕ ಮೈ ಮುದುರಿಕೊಂಡು ಎಲ್ಲವನ್ನೂ ಗಮನಿಸುತ್ತಾ ಬರುತ್ತಿದ್ದ ಪ್ರತಿ ಕರೆಯನ್ನು ಟ್ಯಾಪ್ ಮಾಡಿ ತನ್ನ ಇನ್ಸ್ಟ್ರುಮೆಂಟಿನ ನೆರವಿನಿಂದ ಕೇಳಿಸಿಕೊಳ್ಳುತ್ತಾ ಮುಂದೆ ನಡೆಯಬಹುದಾದದ್ದನ್ನ ಊಹಿಸಿಕೊಳ್ಳುತ್ತಾ ಅದಕ್ಕೆ ತಾನೇನು ಮಾಡಬಹುದು ಎಂಬುದನ್ನ ಯೋಚಿಸುತ್ತಾ ಹಾಗೆ ಕೂಡಬಹುದು ಎಂಬುದು ಆ ಮುಂಚೆ ಅವನಿಗೂ ಗೊತ್ತಿರಲಿಲ್ಲ. ಶ್ರಾವಣಿಯ ಬಂಗಲೆಯ ಒಳಕ್ಕೆ ರಾತ್ರಿಯ ಕೊನೆಯ ಜಾವಕ್ಕೆ ಮುನ್ನ ಹೊಕ್ಕುಬಿಟ್ಟವನು ಅಂತಹದ್ದೊಂದು ಜಾಗವನ್ನ ತಕ್ಷಣವೇ ಗುರುತಿಸಿ ಇಟ್ಟುಕೊಂಡಿದ್ದ. ಅದು ಮೊದಲ ಮಹಡಿಯ ಸ್ಟೇರ್ ಕೇಸಿನ ಮೇಲಿದ್ದ ಪುಟ್ಟ ಗೂಡು. ಅಲ್ಲಿ ಮೈ ಮುದುರಿಕೊಂಡು ಕೂಡುವುದು ಸುಲಭದ ಮಾತೇನಲ್ಲ. ಆದರೆ ಒಮ್ಮೆ ಹರಸಾಹಸ ಮಾಡಿ ಮಟ್ಟಸವಾಗಿ ಮೈ ಮುದುರಿಕೊಂಡು ಉಸಿರಾಟಕ್ಕೊಂದು ಲಯ ತಂದುಕೊಂಡು ಆವುಡಗಚ್ಚಿ ಕುಳಿತುಬಿಟ್ರೆ ಮುಗೀತು. ಅಲ್ಲಿಂದ ಇಡೀ ಬಂಗಲೆಯ ಕೇಂದ್ರ ಸ್ಥಳವಾದ ಹಾಲ್ ಕಾಣಿಸುತ್ತದೆ. ಒಳಮನೆಯಿಂದ ಮೃಣಾಲಿನಿ ಹೊರಬಂದರೆ ಕಣ್ಣಿಗೆ ಬೀಳ್ತಾಳೆ. ತಲಬಾಗಿಲಿನಿಂದ ಯಾರೇ ಒಳಕ್ಕೆ ಬಂದರೂ, ವರಾಂಡದಲ್ಲಿ ನಿಂತರೂ, ಹಾಲ್ನ ಯಾವುದೇ ಮೂಲೆಗೆ ಹೋದರೂ ತನಗೆ ಕಾಣಿಸ್ತಾರೆ. ಮನೆ ಕಟ್ಟಿಸಿದ ಮಹಾನ್ ಬಿಲ್ಡರ್ ಜಗನ್ಮೋಹನ್ ರಾವ್ ಅಂತಹದ್ದೊಂದು ಗೂಡನ್ನ ಆ ಜಾಗದಲ್ಲಿ ಯಾಕಾದರೂ ಇರಿಸಿದ್ದನು?
ಗೊತ್ತಿಲ್ಲ. ಹೆಚ್ಚೆಂದರೆ ಅದು ಕೆಲಸಕ್ಕೆ ಬಾರದ ಹಳೆಯ ಸಾಮಾನು ಸರಂಜಾಮು ಇಟ್ಟು ಮರೆಯುವುದಕ್ಕೆ ಅನುಕೂಲವಾಗಬಲ್ಲ ಅಡಕಲದಂತಹ ಗೂಡು. ಆದರೆ ಶಿಶಿರ್ನ ಪಾಲಿಗೆ ಅವತ್ತು ಅದು ಹೊಂಚಿ ಕೂಡಲು ನೆರವಾದಂತಹ ಬೇಟೆಯ ಮಚಾನು. ಅಷ್ಟು ಹೊತ್ತು ಅದರಲ್ಲಿ ಮೈಮುದುರಿಕೊಂಡು ಅವಿತು ಕುಳಿತಿದ್ದವನು ತನ್ನ ಇನ್ಸ್ಟ್ರುಮೆಂಟಿಗೆ ಎಳೆದು ಕನೆಕ್ಟ್ ಮಾಡಿಕೊಂಡಿದ್ದ ಟೆಲಿಫೋನ್ ವೈರು ಯಾರ ಕಣ್ಣಿಗೂ ಈ ತನಕ ಬಿದ್ದಿಲ್ಲ ತಾನೆ ಎಂಬುದನ್ನು ಅಲ್ಲಿಂದಲೇ ಇಣುಕಿ ಖಚಿತಪಡಿಸಿಕೊಂಡು ಕುಳಿತಲ್ಲೇ ನಿಟ್ಟುಸಿರಿಟ್ಟು ನಿರುಮ್ಮಳನಾದ. ಹಾಗೆ ಶಿಶಿರ್ಚಂದ್ರ ನಿರುಮ್ಮಳಗೊಳ್ಳುತ್ತಿರುವಾಗಲೇ, "I am so grateful to you, uncle" ಎಂದು ಕುರ್ಚಿಯಿಂದ ಮೇಲೆದ್ದಳು ಶ್ರಾವಣಿ. ಸನ್ನಿವೇಶ ಬದಲಾಗ್ತಾ ಇದೆ. ಜಯನಗರದ ಟೆಲಿಫೋನ್ ಎಕ್ಸ್ಚೇಂಜಿನ ಮೇಲಂತಸ್ತಿನಲ್ಲಿದ್ದ ಆ ಪುಟ್ಟ ಕೋಣೆಯಲ್ಲಿ ಚಿಕ್ಕದೊಂದು ಅಸೌಖ್ಯಕರ ಮೌನ ಆವರಿಸಿಕೊಂಡಿತ್ತು. ಶ್ರಾವಣಿಯ ಎದುರಿಗೆ ಆತ ಕುಳಿತಿದ್ದ. ಟೆಲಿಫೋನ್ ಎಕ್ಸ್ಚೇಂಜಿನ ಮಧ್ಯವಯಸ್ಕ ಇಂಜಿನಿಯರ್. ಮೊಟ್ಟ ಮೊದಲ ಬಾರಿಗೆ ಒರಿಸ್ಸಾದ ಮಹಾನದಿ ಕೋಲ್ಫೀಲ್ಡ್ಸ್ನ ಅಧ್ಯಕ್ಷ ರಾಮ್ಕುಮಾರ್ ಚೇಚಾನಿಯ ನಂಬರ್ ಹುಡುಕಿಕೊಟ್ಟ ವ್ಯಕ್ತಿ. ಎರಡನೆಯ ಬಾರಿಗೆ ಶಿಶಿರ್ ಚಂದ್ರ ಎಷ್ಟು ದಿನಗಳಿಂದ ಗಿರಿ ಅಂಕಲ್ಗೆ ಫೋನ್ ಮಾಡ್ತಾ ಇದ್ದ ಎಂಬುದನ್ನ ಪತ್ತೆ ಮಾಡಿಕೊಟ್ಟ ವ್ಯಕ್ತಿ. ಎರಡು ಸಲವೂ ಆತ ತನಗೆ ವಿನಾಕಾರಣವಾಗಿ ಸಹಾಯ ಮಾಡಿದ್ದ. ಚಂದನೆಯ ಹುಡುಗಿಯೊಬ್ಬಳು ಎದುರಿಗೆ ಬಂದು ಕೇಳಿದ್ರೆ ಎಂಥವನು ಸಹಾಯ ಮಾಡ್ತಾನೆ, ಗಂಡಸರ ಜಗತ್ತೇ ಹಾಗೆ ಅಂತ ಮೊದಲ ಸಲ ಅಂದುಕೊಂಡಿದ್ದಳು ತಾನು. ಸ್ಕೂಟರ್ ನಿಧಾನವಾಗಿ ಓಡಿಸು ಮಗು ಅಂದ ಆ ವ್ಯಕ್ತಿ ತನ್ನ ಚಿಂತನೆಯ ಅತಿದೊಡ್ಡ ತಪ್ಪನ್ನ ಒಂದೇ ಒಂದು ಮಾತಿನಲ್ಲಿ ತಿದ್ದಿದ್ದ. ತುಂಬಾ ತಾಯಿ ಕರುಳಿನ ಮನುಷ್ಯ. ಒಬ್ಬರಿಗೆ ಸಹಾಯ ಮಾಡಲಿಕ್ಕೆ ಯಾವುದೇ ಕಾರಣ ಇರಬೇಕು ಎಂದು ಯಾವತ್ತೂ ಬಯಸಿದವನಲ್ಲ. ಎರಡನೆಯ ಸಲ ಆತ ಮಾಡಿದ ಉಪಕಾರ ಯಾವತ್ತಿಗೂ ಮರೆಯಲಾಗದಂತಹದ್ದು. ಆಗಲೂ ಅಷ್ಟೆ thank you uncle ಎಂಬ 4.75 ಅಕ್ಷರಗಳ ಹೊರತಾಗಿ ಆತನಿಗೆ ತಾನು ಮತ್ತೇನೂ ಹೇಳಿರಲಿಲ್ಲ. ಮೊದಲ ಸಲದ ಮಾತಾದರೆ ಅವತ್ತಿಗಿನ್ನೂ ತಾನು ಚಿಕ್ಕವಳು, ಲೋಕವರಿಯದ ಹುಡುಗಿ. ಆದರೆ ಇವತ್ತು 700 ಕೋಟಿ ರೂಪಾಯಿಗಳ ಬೃಹತ್ ಸಾಮ್ರಾಜ್ಯವನ್ನ ಆಳುತ್ತಿರುವ ಪ್ರಬುದ್ಧೆ. ತನಗೆ ಎರಡು ಸಲ ಉಪಕಾರ ಮಾಡಿದ, ಈ ಬಾರಿಯೂ ಮರೆಯಲಾಗದಂತಹ ಅಪಾರ ನೆರವು ನೀಡಿದ ವ್ಯಕ್ತಿಗೆ ಒಂದು thanks uncle ಅಷ್ಟೇ ಸಲ್ಲಿಸಿ ಹೊರಟು ಬಿಡುತ್ತಿದ್ದಾಳೆ. ಕನಿಷ್ಠ ಪಕ್ಷ ಆತನ ಹೆಸರು ತಿಳಿದುಕೊಳ್ಳುವ ಸೌಜನ್ಯವೂ ಇಲ್ಲದವಳು ತಾನು. ಹಾಗೆ ಹಾಗೆ ಕುರ್ಚಿಯಿಂದ ಮೇಲೆದ್ದವಳು ಥಟ್ಟನೆ ನಿಂತು ತನ್ನ ಬ್ಯಾಗ್ನ ಒಳಗಿನಿಂದ ತನ್ನದೊಂದು ವಿಸಿಟಿಂಗ್ ಕಾರ್ಡ್ ಈಚೆಗೆ ತೆಗೆದಳು. ಅಂಕಲ್, ಇದು ನನ್ನ ಕಾರ್ಡು. ನಿಮಗೆ ಯಾವತ್ತಾದರೂ ಯಾವುದಕ್ಕಾದರೂ ನನ್ನ ಅಸಿಸ್ಟೆನ್ಸ್ ಬೇಕು ಅನ್ಸಿದ್ರೆ ಶ್ರಾವಣಿ ಅಂತ ಒಬ್ಬ ಹುಡುಗಿ ನಿಮ್ಮ ಮಗಳಂಥವಳೊಬ್ಳು ಇದ್ದಾಳೆ ಅಂತ ನೆನಪು ಮಾಡಿಕೊಂಡು ನನಗೊಂದು ಫೋನ್ ಮಾಡಿ. ಎಲ್ಲಿದ್ರೂ ಓಡ್ ಬರ್ತೀನಿ, ನಿಧಾನವಾಗಿ ಸ್ಕೂಟರ್ ಓಡಿಸ್ಕೊಂಡು.
ಅಂದಳು ಶ್ರಾವಣಿ. ಆತನ ಕಣ್ಣುಗಳಲ್ಲಿ ಥಟ್ಟನೆ ನೀರು ಸಿಡಿದವು. ವಯಸ್ಸು 52 ಇರಬಹುದು. ಆತನ ಹೆಸರು ಸಂಜೀವ್ ರಾವು. ನೀಟಾಗಿ ಇಸ್ತ್ರಿ ಮಾಡಿದ ಪ್ಯಾಂಟು, ಅರ್ಧ ತೋಳಿನ ಅಂಗಿ ಧರಿಸಿರ್ತಾನೆ. ಕನ್ನಡಕದ ಹಿಂದಿನ ಕಣ್ಣುಗಳಲ್ಲಿ ಶುದ್ಧ ಪ್ರಾಮಾಣಿಕತೆ. ಆತ ತುಟಿ ಬಿರಿದು ದೊಡ್ಡ ದನಿಯಲ್ಲಿ ನಕ್ಕು ಮಾತನಾಡಿದುದನ್ನ ಇತ್ತೀಚಿನ ವರ್ಷಗಳಲ್ಲಿ ಯಾರೂ ನೋಡಿಲ್ಲ. ಆತನಿಗೆ ಶ್ರಾವಣಿಯ ವಯಸ್ಸಿನ ಹುಡುಗಿಯರು ಅಂದ್ರೆ ತುಂಬಾ ಇಷ್ಟ. ಜಯನಗರದಲ್ಲೇ ಆತನ ಮನೆ. ಆಫೀಸು ಮುಗೀತು ಅಂದ್ರೆ ಜಯನಗರದ ಬಸ್ ಸ್ಟಾಪ್ಗಳಲ್ಲೋ, ಶಾಪಿಂಗ್ ಕಾಂಪ್ಲೆಕ್ಸಿನ ಕಟ್ಟೆಗಳ ಬಳಿಯೋ, ಕೂಲ್ ಜಾಯಿಂಟ್ ಮುಂದಿನ ಕ್ರೌಡಿನಲ್ಲೋ ಒಬ್ಬನೇ ನಿಂತಿರ್ತಾನೆ. ಈ ವಯಸ್ಸಿನ ಹುಡುಗಿಯರನ್ನ ಸುಮ್ಮನೆ ಅಕ್ಕರೆಯಿಂದ ನಿಂತು ನೋಡ್ತಾನೆ. ಆತನಿಗೆ ತನ್ನ ಮಗಳು ನೆನಪಾಗ್ತಾಳೆ. ಮಗಳ ಹೆಸರು ಭಾನುಮತಿ. ಬಲು ಚೆಂದದ ಹುಡುಗಿ, ದೊಡ್ಡ ಜಡೆ, ಅಗಲ ಕಣ್ಣು, ವೀಣೆಯ ದನಿ. ಶ್ರಾವಣಿಯ ವಯಸ್ಸಿನವಳೆ. ಈ ವಯಸ್ಸಿನ ಹುಡುಗಿಯರು ಅದೆಷ್ಟು ಕಾನ್ಫಿಡೆಂಟ್ ಆಗಿ ಸ್ಕೂಟರ್ ಓಡಿಸ್ತಾರಲ್ವೇ? ತಮ್ಮ ಅಮ್ಮಂದಿರನ್ನ ಹಿಂದಿನ ಸೀಟಿನಲ್ಲಿ ಕೂರಿಸಿಕೊಂಡು ಹೆಗಲ ಮೇಲೆ ಕೂದಲು ಹರಿಬಿಟ್ಟು ಆಕ್ಸಿಲರೇಟರ್ ತಿರುಗುತ್ತಾ ರಸ್ತೆಗಳಲ್ಲಿ ಸ್ಕೂಟರ್ ಓಡಿಸ್ತಾ ಇದ್ರೆ ಗಾಳಿಯೊಂದಿಗೆ ಮಾತು. ಅವರು ಗಕ್ಕನೆ ಬ್ರೇಕ್ ಹಾಕೋದೇನು, ಇಂಡಿಕೇಟರ್ ಆನ್ ಮಾಡೋದೇನು, ಓವರ್ಟೇಕ್ ಮಾಡುವಾಗ ಅವರಿಗಿರುವ ಕಾನ್ಫಿಡೆನ್ಸ್ ಏನು, ಬ್ರೇಕ್ ಅದುಮಿ ಗಾಡಿಯನ್ನ ಗಕ್ಕನೆ ನಿಲ್ಲಿಸಿ ಎದುರಿಗೆ ಸಿಕ್ಕ ಗೆಳತಿಯೊಂದಿಗೆ ಖಿಲ್ಲನೆ ನಗುವ ಮೋದವೇನು. ಆ ವಯಸ್ಸಿನ ಹುಡುಗಿಯರೇ ಹಾಗೆ. ಭಾನುಮತಿ ಕೂಡ ಹಾಗೆ ಇದ್ದಳು. ಅವರ ಅಮ್ಮನಿಗೆ ಅವಳು ಶುದ್ಧ ಫ್ರೆಂಡು. ಅಪ್ಪ ಅಂದರೆ ಅಪಾರ ಪ್ರೀತಿ. ಒಂದು ದಿನಕ್ಕೆ ಎದುರು ಮಾತಾಡದವಳಲ್ಲ, ಓಡಿಸುವ ಸ್ಕೂಟರಿನ ಮೇಲೆ ಹಿಡಿತ ತಪ್ಪಿದವಳಲ್ಲ. ಆದರೆ ಅವತ್ತೇನಾಯಿತು? ಅವಳ ಪಲ್ಲು ಸ್ಕೂಟರಿನ ಚಕ್ರಕ್ಕೆ ಸುತ್ತಿಕೊಂಡಿತ್ತ? ಹಿಂದೆ ಕುಳಿತ ಅಮ್ಮ ಇದ್ದಕ್ಕಿದ್ದಂತೆ ಅಲುಗಾಡಿ ಆಯ ತಪ್ಪಿಸಿದಳ? ಯಾವುದಾದರೂ ಮಾತಿನ ಮೈಮರೆವ? ಅದ್ಯಾವ ವಿವರಗಳು ಗೊತ್ತಾಗದಂತೆ ಆ ಸ್ಕೂಟರು, ಅಷ್ಟು ಚೆಂದದ ಭಾನುಮತಿ ಮತ್ತು ಅವಳ ಅಮ್ಮ ಎಲ್ಲವೂ ಜಯನಗರದ ತಿರುವೊಂದರಲ್ಲಿ ಬಸ್ಸಿನಡಿಗೆ ಸಿಕ್ಕಿ ನಜ್ಜುಗುಜ್ಜಾಗಿ ಹೋಗಿದ್ದವು. ಧರಿಸಿದ ಬಟ್ಟೆಗಳನ್ನ ನೋಡಿಯೇ ಶವಗಳನ್ನ ಗುರುತಿಸಲು ಸಾಧ್ಯವಾದದ್ದು. ಸ್ಕೂಟರ್ ತುಂಡು ತುಂಡಾಗಿ ಹೋದಂತೆ ಆಸ್ಪತ್ರೆಯ ಶವದ ಕೋಣೆಯ ಮುಂದೆ ಏಕಾಂಗಿಯಾಗಿ ನಿಂತ ಸಂಜೀವರಾವು ಅವತ್ತು ಅತ್ತಿರಲೂ ಇಲ್ಲ. ಅಳುವು ಕೂಡ ಮತ್ತೊಂದು ಜೀವಿಯ ಸಾಂಗತ್ಯ ಬೇಡುತ್ತದೆ. ಅಳೋದಕ್ಕೆ ಒಂದು ನಂಬಿಗಸ್ತ ಹೆಗಲಾದರೂ ಬೇಕು ಈ ಜಗತ್ತಿನಲ್ಲಿ. ಆದರೆ ತನ್ನ ಜಗತ್ತನ್ನೇ ಬರಿದು ಮಾಡಿ ಅವರಿಬ್ಬರೂ ಹೊರಟು ಹೋಗಿದ್ದರು. ಸ್ಕೂಟರ್ ನಿಧಾನವಾಗಿ ಓಡಿಸು ಮಗು ಅನ್ನುವ ಮಾತು ಈಗ ಅಪ್ರಯತ್ನ ಪೂರ್ವಕವಾಗಿ ತಾನಾಗೇ ಹೊರಬೀಳುತ್ತದೆ. ಶ್ರಾವಣಿಯ ಕಣ್ಣುಗಳಲ್ಲಿ ಭಾನುಮತಿಯ ನಗೆ ಕದಲಿದಂತೆ ಭಾಸವಾಗುತ್ತದೆ. ಮಕ್ಕಳು ಅಂದ್ರೆ ಕೇವಲ ನಮ್ಮ ನೆತ್ತರು, ಮಜ್ಜೆ, ಮಾಂಸ ಹಂಚಿಕೊಂಡು ಹುಟ್ಟಿದವರ? ಫೋನ್ ಮಾಡ್ತೀನಿ ಮಗು, ನಿನ್ನ ಹತ್ರ ಮಾತಾಡಬೇಕು ಅನ್ನಿಸ್ದಾಗ ಖಂಡಿತ ಮಾಡ್ತೀನಿ. ಹುಷಾರಾಗಿ ಸ್ಕೂಟರ್ ಓಡಿಸ್ಕೊಂಡು ಹೋಗು ಮರಿ.
ಅಂದರು ಆತ. ಶ್ರಾವಣಿಯ ಕಣ್ಣು ತೇವ. ಅವಳು ಜಯನಗರದ ಎಕ್ಸ್ಚೇಂಜಿನಿಂದ ಹೊರಬಿದ್ದ 10 ನಿಮಿಷಗಳ ಒಳಗಾಗಿ ಸೆಂಟ್ರಲ್ ಎಕ್ಸ್ಚೇಂಜಿನ ಆಪರೇಟರ್ ಒಬ್ಬನನ್ನ ಸಸ್ಪೆಂಡ್ ಮಾಡಲಾಯಿತು. ಅದಾದ ಅರ್ಧ ಗಂಟೆ ಒಳಗಾಗಿ ಆತನನ್ನ ಇನ್ಸ್ಪೆಕ್ಟರ್ ಒಬ್ಬರು ಬಂದು ಏನನ್ನೂ ಘೋಷಿಸದೆ ಸುಮ್ಮನೆ ತಮ್ಮೊಂದಿಗೆ ಜೀಪ್ನಲ್ಲಿ ಕೂರಿಸಿಕೊಂಡು ಎಲ್ಲಿಗೋ ಕರೆದೊಯ್ದರು. ಆಫೀಸಿನ ಚೇಂಬರ್ನಲ್ಲಿ ಒಬ್ಬರೇ ಕುಳಿತಿದ್ದ ಸಂಜೀವ್ ರಾವು ನಿಟ್ಟುಸಿರಾದರು. ಹುಡುಗಿ ಯಾವ ಸಮಸ್ಯೆಯ ಸುಳಿಗೆ ಸಿಲುಕಿದ್ದಾಳೋ. ಟೆಲಿಫೋನ್ ಎಕ್ಸ್ಚೇಂಜಿನ ಮಧ್ಯವಯಸ್ಕ ಇಂಜಿನಿಯರ್ ಸಂಜೀವ್ ರಾವ್ರನ್ನ ತಪ್ಪು ತಿಳಿದುಕೊಂಡ ಹಾಗೆಯೇ ನಾನು ಶಿಶಿರ್ನನ್ನು ತಪ್ಪು ತಿಳಿದುಕೊಂಡಿದ್ದೇನಾ? ಅಂತಹದ್ದೊಂದು ಪ್ರಶ್ನೆ ಉದ್ಭವವಾದಾಗ ಅವಳು ಪಲ್ಲವಿ ಸರ್ಕಲ್ ದಾಟಿ ಕಬ್ಬನ್ ಪಾರ್ಕಿನ ಒಳಗಿನಿಂದ ವಿಧಾನಸೌಧದ ಕಡೆಗೆ ಸ್ಕೂಟರ್ ಓಡಿಸುತ್ತಿದ್ದಳು. ಯಾಕೋ ಆ ಪ್ರಶ್ನೆ ಇದ್ದಕ್ಕಿದ್ದಂತೆ ಎದೆಯ ಎತ್ತರಕ್ಕೆ ಬೆಳೆದು ನಿಂತು ಅದಕ್ಕೊಂದು ಉತ್ತರ ಕಂಡುಕೊಳ್ಳುವ ತನಕ ಮುಂದಕ್ಕೆ ಹೆಜ್ಜೆ ಇಡಲು ಬಿಡಲಾರೆ ಎಂಬಂತೆ ದಾರಿ ತಡೆಯುತ್ತಿದೆ ಅನ್ನಿಸಿಬಿಟ್ಟಿತು. ಸ್ಕೂಟರಿನ ವೇಗ ತಗ್ಗಿಸಿದಳು. ಕಬ್ಬನ್ ಪಾರ್ಕಿನ ಒಳಗಿನ ರಸ್ತೆಯಲ್ಲಿ ಅಂತಹ ಸಂದಣಿ ಇರಲಿಲ್ಲ. ಎದುರಿಗೆ ಸ್ಥಿರವಾಗಿ ನಿಂತ ಕೆಂಪು ಬಣ್ಣದ ಲೈಬ್ರರಿ ಕಟ್ಟಡ. ಅದೊಂದು ಇಳೀ ಸಂಜೆ ಮಳೆ ಸುರಿಯುತ್ತಿದ್ದಾಗ ಅಂತ ನೆನಪು ಮಾಡ್ಕೊಂಡ್ಲು. ಆದರೆ ಊಹು, ಪ್ರಶ್ನೆ ಅವಳನ್ನ ಮುಂದಕ್ಕೆ ಹೋಗಲಾಗದಂತೆ ತಡೆಗೋಡೆಯಾಗಿ ನಿಂತು ಕಾಡತೊಡಗಿತ್ತು. ಶಿಶಿರ್ನನ್ನ ತಪ್ಪು ತಿಳಿದುಕೊಂಡೇನಾ? ಊಹು, he is a cheat. ಅವನು ಶುದ್ಧ ವಂಚಕ ಎಂಬುದಕ್ಕೆ ಬೇರೊಂದು ಪುರಾವೆಯೇ ಬೇಕಾಗಿಲ್ಲ. ತಿಂಗಳುಗಟ್ಟಲೆ ಒರಿಸ್ಸಾದಲ್ಲಿ ಕುಳಿತು ಗಿರಿಬಾಬುವಿನೊಂದಿಗೆ ಮಾತನಾಡ್ತಾ ಇದ್ದ ಅನ್ನುವ ಸತ್ಯವೇ ಸಾಕು. ಎಂಥ ಆತ್ಮೀಯ ಒಡನಾಟದ ಘಳಿಗೆಯಲ್ಲೂ ಅವನು ತನಗೂ ಗಿರಿಬಾಬುವಿಗೂ ಮೊದಲಿಂದಲೇ ಪರಿಚಯವಿತ್ತು ಎಂಬುದನ್ನ ಬಾಯ್ಬಿಟ್ಟಿರಲಿಲ್ಲ. ಅದಕ್ಕಿಂತ ಅಪ್ರಾಮಾಣಿಕತೆ ಬೇಕಾ? ತಾನು ಪ್ರೀತಿಸಿದ ಹುಡುಗಿಯ ಪರಮಶತ್ರುವಿನೊಂದಿಗೆ ಸ್ನೇಹ, ಅವನೊಂದಿಗೆ ಮಸಲತ್ತು. ಹಾಗಾದರೆ ಅಮ್ಮನನ್ನ ಉಳಿಸಲು ಅವನೇಕೆ ಅಂತಹದ್ದೊಂದು ಕೊಲೆ ಕೇಸು ಒಪ್ಕೊಂಡ? ಅದೂ ಕೂಡ ಅವರಿಬ್ಬರ ಮಸಲತ್ತಿನ ಒಂದು ಭಾಗವೇನಾ? ಈ ಪ್ರಶ್ನೆಗೆ ಕರಾರುವಕ್ಕಾದ ಉತ್ತರ ಕೊಡಬಲ್ಲ ವ್ಯಕ್ತಿ ಶರ್ಮಿಳಾ ಆಂಟಿಯ ಹೊರತಾಗಿ ಈ ಜಗತ್ತಿನಲ್ಲಿ ಮತ್ತೊಬ್ಬರಿಲ್ಲ ಅನ್ನಿಸಿಬಿಟ್ಟಿತು. ವಿಧಾನಸೌಧ ದಾಟಿ ಚಾಲುಕ್ಯ ಸರ್ಕಲ್ ಹಾಯ್ದು ಗೋಮತಿ ಮತ್ತು ಪ್ರಶಾಂತಿನಿ ಇದ್ದ ಹೋಟೆಲಿನ ಕಡೆಗೆ ಹೋಗಬೇಕು ಅಂದುಕೊಂಡವಳು ತಕ್ಷಣ ದಿಕ್ಕು ಬದಲಾಯಿಸಿ ಶರ್ಮಿಳೆಯ ಮನೆಯ ಕಡೆಗೆ ಡ್ರೈವ್ ಮಾಡತೊಡಗಿದಳು. ಅವಳ ಆಗಮನಕ್ಕಾಗಿಯೇ ಕಾದು ಕುಳಿತಿದ್ದಳೇನೋ ಎಂಬಂತೆ ಬಂಗಲೆಯ ಹೆಬ್ಬಾಗಿಲು ತೆರೆದು ಕ್ಷೀಣ ನಗೆಯೊಂದಿಗೆ ಸ್ವಾಗತ ಮಾಡಿದವಳು ಶರ್ಮಿಳೆ. ಯಾಕೋ ನೀನ್ ಬಂದೇ ಬರ್ತೀಯ ಅನ್ನಿಸ್ತಾ ಇತ್ತು ಪ್ರಿನ್ಸಸ್. ನನಗೆ ಬೆಳಗ್ಗೆಯಿಂದ ಮನಸ್ಸಲ್ಲಿ ಮನಸ್ಸಿಲ್ಲ. ಬಂಗ್ಲೆಯಲ್ಲಿ ಅಮ್ಮ ಇದ್ದಾಳೋ ಇಲ್ವೋ ಅನ್ನೋ ಧಾವಂತ. ಆಕೆಗೆ ಏನೂ ಆಗಿರದೆ ಹೋಗಿದ್ರೆ ಅಷ್ಟೇ ಸಾಕು.
I am tensed. ನನಗೆ ತುಂಬ ಪರಿಚಯ ಇರೋ ಒಬ್ಬ ಸೀನಿಯರ್ ಪೊಲೀಸ್ ಆಫೀಸರ್ ಜೊತೆ ಮಾತಾಡಿದ್ದೀನಿ. ಅವರು ಅಪ್ಪನಿಗೂ ಪರಿಚಯ ಇದ್ದವರು. ನಿನ್ನ ಫೋನ್ ಬಂದ ಕೂಡಲೇ ನಿನ್ನನ್ನು ಇಲ್ಲಿಗೆ ಕರೆಸಿಕೊಂಡು ಅದನ್ನೆಲ್ಲ ವಿವರಿಸಬೇಕು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟೆ. ಇನ್ನು ಸುಮ್ಮನೆ ನಾವು ಮೀನಾಮೇಷ ಎಣಿಸ್ತಾ ಕೂತ್ಕೊಳ್ಳೋದ್ರಲ್ಲಿ ಅರ್ಥವಿಲ್ಲ. ನಾನು ಹೇಳಿದ ಆಫೀಸರ್ ತಾವೇ ಸ್ವತಃ ನಮ್ಮ ಜೊತೆಗೆ ಬರೋಕೆ ರೆಡಿ ಇದ್ದಾರೆ. ಅವರನ್ನ ಕರ್ಕೊಂಡು ಬಂಗಲೆಯೊಳಕ್ಕೆ ಹೋಗ್ಬಿಡೋಣ. ಕಡೆ ಪಕ್ಷ ಅಮ್ಮನ ಪರಿಸ್ಥಿತಿ ಏನಾಗಿದೆ ಅಂತನಾದರೂ ಗೊತ್ತಾಗುತ್ತೆ. Let's not delay. ಏನಂತೀಯ? ಒಂದೇ ಉಸಿರಿನಲ್ಲಿ ಮಾತನಾಡಿದಳು ಶರ್ಮಿಳಾ. ತಕ್ಷಣಕ್ಕೆ ಉತ್ತರಿಸಲಿಲ್ಲ ಶ್ರಾವಣಿ. ಇಂತಹ ಕ್ರೈಸಿಸ್ನಲ್ಲೇ ಅಲ್ವಾ ಮನುಷ್ಯನ ಸಹಜ ಸ್ವಭಾವ ಬಯಲಾಗೋದು ಅನ್ನಿಸುತ್ತಿತ್ತು. ಹಾಗೆ ನೋಡಿದ್ರೆ ತನ್ನ ತಾಯಿ ಮೃಣಾಲಿನಿಯನ್ನ ಶರ್ಮಿಳಾ ಯಾವತ್ತೂ ವಿಪರೀತವಾಗಿ ಹಚ್ಚಿಕೊಂಡವಳಲ್ಲ. ಆಕೆ ಒಂದರ್ಥದಲ್ಲಿ ಶರ್ಮಿಳೆಯ ಸೌತಿ, ಜಗನ್ಮೋಹನ್ ರಾವ್ನ ಅಧಿಕೃತ ಪತ್ನಿ. ಆತ ಮಾನಸಿಕವಾಗಿ ಬಾಳಿದ್ದು, ಬದುಕಿದ್ದು, ಕಷ್ಟ ಸುಖ ಹಂಚಿಕೊಂಡಿದ್ದು ಶರ್ಮಿಳೆಯೊಂದಿಗೆ. ಆದರೂ ಆತನ ನಂತರ ಮನೆ, ಆಸ್ತಿ, ಹಣ, ಮಗಳು, ಕಡೆ ಪಕ್ಷ ಜಗನ್ಮೋಹನ್ ರಾವ್ನ ವಿಧವೆ ಎಂಬ ಸ್ಥಾನಮಾನ ಉಳಿದಿದ್ದು ಅಮ್ಮ ಮೃಣಾಲಿನಿಗೆ. ಶರ್ಮಿಳೆಗೆ ಆತನ ಹಿಡೀ ನೆನಪುಗಳನ್ನ ಬಿಟ್ಟರೆ ಮತ್ತೇನೂ ಉಳಿದಿಲ್ಲ. ಆದರೂ ಶರ್ಮಿಳೆ ಎಷ್ಟು ಒಳ್ಳೆಯವಳು, ಅಮ್ಮನ ಯೋಗಕ್ಷೇಮದ ಬಗ್ಗೆ ಎಷ್ಟು ಭಾವುಕಳಾಗಿ ತನಗಿಂತ ಹೆಚ್ಚಿನ ಕಳಕಳಿಯೊಂದಿಗೆ ಯೋಚಿಸುತ್ತಾಳೆ. ಇಷ್ಟು ಒಳ್ಳೆ ಮನಸ್ಸಿರೋ ನೀವು ಅದ್ಯಾಕವತ್ತು ಶಿಶಿರ್ನನ್ನ ಅಷ್ಟು ಕಠಿಣವಾಗಿ ಕೆಟ್ಟದಾಗಿ ನಡೆಸ್ಕೊಂಡ್ರಿ ಶರ್ಮಿಳಾ ಆಂಟಿ? ಶ್ರಾವಣಿ ಕೇಳಿದ ಅಸಂಬದ್ಧ ಪ್ರಶ್ನೆಗೆ ಒಂದು ಕ್ಷಣದ ಮಟ್ಟಿಗೆ ಶರ್ಮಿಳೆ ತಬ್ಬಿಬ್ಬಾದಳು. ತಾನು ಮಾತನಾಡುತ್ತಿರುವುದು ಮೃಣಾಲಿನಿಯ ಸಾವು ಬದುಕಿನ ಕ್ಷೇಮದ ಸಂಗತಿ. ಈ ಹುಡುಗಿ ಶಿಶಿರ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳೆ. ಏನಾಗಿದೆ ಶ್ರಾವಣಿಗೆ? ನಾನು ಶಿಶಿರ್ನನ್ನು ಮಾತ್ರ ಪ್ರೀತಿಸಿದ್ದಿದ್ದರೆ, ಹಚ್ಚಿಕೊಂಡಿದ್ದಿದ್ದರೆ ಅವತ್ತಿನ ನಿಮ್ಮ ವರ್ತನೆ ಕಂಡು ಅಷ್ಟೊಂದು ಆಶ್ಚರ್ಯವಾಗ್ತಾ ಇರಲಿಲ್ಲ ಆಂಟಿ. ನಾನು ಅವನ ಇಡೀ ಅಸ್ತಿತ್ವವನ್ನ, ಬದುಕನ್ನ, ಹಿನ್ನೆಲೆಯನ್ನ, ಅವನ ಹುಟ್ಟನ್ನ, ಅವನ ತಾಯಿಯನ್ನ, ಗೋಮತಿಯನ್ನ, ಎಲ್ಲರನ್ನೂ ಎಲ್ಲವನ್ನೂ ಹಚ್ಚಿಕೊಂಡವಳು. ಅವತ್ತಿನ ನಿಮ್ಮ ವರ್ತನೆ ನನ್ನನ್ನು ಹರ್ಟ್ ಮಾಡಿದ್ದಕ್ಕೆ ಅದೇ ಕಾರಣ ಅಂತ ಶ್ರಾವಣಿ ಮಾತನಾಡುತ್ತಿದ್ದ ಹಾಗೆಯೇ ಶರ್ಮಿಳೆಯ ಮುಖ ವಿವರ್ಣವಾಗತೊಡಗಿತು. ಈ ಹುಡುಗಿಗೆ ಶಿಶಿರ್ಚಂದ್ರನ ತಾಯಿಯು ಗೊತ್ತಾ? ಅವನ ತಾಯಿ ಯಾರು, ಎಲ್ಲಿಯವಳು ಅಂತೇನಾದರೂ ಗೊತ್ತಾ ನಿಂಗೆ? ಹೆಡೆ ಎತ್ತಿದ ಹಾವಿನ ಚುರುಕು ಮೊನಚುಗಳು ಶರ್ಮಿಳೆಯ ದನಿಯಲ್ಲಿದ್ದವು. ಸ್ವಲ್ಪ ಹೊತ್ತು ಶ್ರಾವಣಿ ಮಾತನಾಡಲಿಲ್ಲ. ಆಮೇಲೆ ಏನಾಯ್ತು ಕೇಳೋಣ.